ಪಂಚಾಯತ್ ರಾಜ್ ಇಲಾಖೆಯ ಆದೇಶದಿಂದ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ್ ಹೊನ್ಗೋಡ್ ಆರೋಪ ಮಾಡಿದರು. ಇಲಾಖೆಯ ಆದೇಶದಿಂದ ವಿವಿಧ ಉದ್ದೇಶಗಳಿಗೆ ಎನ್ಒಸಿ ಪಡೆಯಲು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಹಲವು ಜನರಿಗೆ ಸೂಕ್ತ ದಾಖಲೆ ಇನ್ನೂ ದೊರಕಿಲ್ಲ. ಇದರಿಂದ ಜನರಿಗೆ ಸಮಸ್ಯೆ ಆಗುತ್ತಿದೆ. ಕೂಡಲೇ ಈ ಆದೇಶವನ್ನು ಸರ್ಕಾರ ಹಿಂಪಡೆಯಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ತೀವ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಶಾಸಕರ ಆಪ್ತ ಕಾರ್ಯದರ್ಶಿ ಸಭೆ ಕರೆದಿರುವುದನ್ನು ಕಾಂಗ್ರೆಸ್ ಮುಖಂಡರುಗಳು ಸಮರ್ಥನೆ ಮಾಡಿಕೊಳ್ಳುತ್ತಿರುವುದು ಸರಿಯಲ್ಲ. ಎಣ್ಣೆ ಅಂಗಡಿ ತೆರೆಯಲು ವಿರೋಧ ಮಾಡಿದವರೇ ಇಂದು ಓಪನ್ ಮಾಡಲು ಅವಕಾಶ ನೀಡುತ್ತಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಹೇಳಿದರು. ಭ್ರಷ್ಟಾಚಾರವೇ ಇಲ್ಲದೆ ಆಡಳಿತ ನಡೆಸಿದ ಸಾಗರ ಕ್ಷೇತ್ರದಲ್ಲಿ ಇಂದು ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆರೋಪ ಮಾಡಿದರು.
ಇವತ್ತೇನು ಪತ್ರಿಕಾಗೋಷ್ಠಿ ಬಂದಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೂ ಸಹ ಸ್ವಾಗತ ಕೋರ್ತಾ, ಇವತ್ತು ಏನು ವಿಷಯ ಅಂದರೆ, ಈ ಪಂಚಾಯತ್ ರಾಜ್ ಇಲಾಖೆ ರಾಜ್ಯ ಸರ್ಕಾರ ಎಲ್ಲ ಪಂಚಾಯತಿಗಳಿಗೂ ಒಂದು ಸುತ್ತೋಲೆ ಕಳಿಸಿದೆ. ಅದು ಯಾವಾಗ ಅಂದರೆ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈ ಐದಕ್ಕೆ. ಏನು ಕಳಿಸಿದ್ದಾರೆ ಅಂದರೆ, ಈ ಮನೆಗಳಿಗೆ ನೀವು ಕರೆಂಟ್ ಎನ್ ಒ ಸಿ ಕೊಡೋದಾದರೆ, ಯಾವುದಕ್ಕೆ ಒಂದು ವೇಳೆ ಎನ್ ಒ ಸಿ ಕೊಡೋದಾದರೆ, ಲೈಸೆನ್ಸ್ ಕೊಡೋದಾದರೆ ನೀವು ಆನ್ಲೈನಲ್ಲೇ ಕೊಡಬೇಕು ಅಂತ. ಆನ್ಲೈನಲ್ಲೇ ಕೊಡಬೇಕು ಅಂತ ಹೇಳಿದರೆ ಆವಾಗ ಪ್ರತಿಯೊಂದು ಮನೆಗಳಿಗೂ ಸಹ ನೈನ್ ನೈನ್ ಆ್ಯಂಡ್ ಲೆವೆನ್ನೇ ಬೇಕಾಗುತ್ತೆ. ಈಗ ನೈನ್ ಆ್ಯಂಡ್ ಲೆವೆನ್ನು ಆಲ್ಮೋಸ್ಟು ಗ್ರಾಮಾಂತರ ಪ್ರದೇಶದಲ್ಲಿ ಬಹುತೇಕ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಇರೋದು. ಇನ್ನು ಫಿಫ್ಟಿ ಪರ್ಸೆಂಟು ಹಂಗಾಮಿ ಖಾತೆ, ಬರೀ ಕಂದಾಯ ಕಟ್ಕೊಂಡಿರೋದು, ಮೇಲ್ಛಾವಣಿ ಖಾತೆ, ಈ ಈ ಈ ರೀತಿ ಇದ್ದಾವೆ. ಅವಕ್ಕೆ ನೈನ್ ಆ್ಯಂಡ್ ಲೆವೆನ್ ಬೇಕು ಅಂದರೆ ಅದಕ್ಕೆ ಹಕ್ಕುಪತ್ರ ಬೇಕಾಗುತ್ತೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ದಾಖಲಾತಿಗಳು ಬೇಕಾಗುತ್ತೆ. ಇಲ್ಲಾಂದರೆ ನೈನ್ ಆ್ಯಂಡ್ ಲೆವೆನು ಪಂಚಾಯಿತಿ ಅವರಿಗೆ ಕೊಡೋಕ್ಕೆ ಅವಕಾಶ ಇಲ್ಲ. ಹಕ್ಕುಪತ್ರ ಬೇಕು, ಇಲ್ಲಾಂದರೆ ಗ್ರಾಮ ಠಾಣದಲ್ಲಿರಬೇಕು. ಹೀಗೆ ಈಗ ಗ್ರಾಮಾಂತರ ಪ್ರದೇಶದಲ್ಲಿ ಏನಾಗಿದೆ ಅಂದರೆ ಆಲ್ಮೋಸ್ಟು ಫಾರೆಸ್ಟಲ್ಲಿದ್ದಾರೆ, ಕಂದಾಯ ಭೂಮಿ ಒಳಗಿದ್ದಾರೆ, ಗ್ರಾಮ ಠಾಣದಲ್ಲಿದ್ದಾರೆ. ಗ್ರಾಮ ಠಾಣದಲ್ಲಿ ಇದ್ದರೆ ಇವತ್ತು ನೈನ್ ಆ್ಯಂಡ್ ಲೆವೆನ್ ಸಿಗ್ಬೋದು. ಆದರೆ ಕಂದಾಯ ಭೂಮಿ ಮತ್ತು ಅರಣ್ಯ ಭೂಮಿಯಲ್ಲಿರೋರಿಗೆ ಯಾವ ಕಾರಣಕ್ಕೂ ಹಕ್ಕುಪತ್ರ ಈಗ ಆಲ್ಮೋಸ್ಟ್ ಸಿಕ್ಕಿಲ್ಲ. ಈಗ ಕಂದಾಯ ಭೂಮಿಯಲ್ಲಿರೋರಿಗೆ ನೈಂಟಿ ಫೋರ್ ಸ್ಕೇಲ್ ಒಂದಿಷ್ಟು ಪರ್ಸೆಂಟೇಜ್ ಜನರಿಗೆ ಸಿಕ್ಕಿರ್ಬೋದು, ಆದರೆ ಅರಣ್ಯ ಭೂಮಿಯಲ್ಲಿರೋರಿಗಂತೂ ಸಿಕ್ಕಿಲ್ಲ. ಅದರಲ್ಲಿ ಬರೀ ಅಲ್ಲಿದ್ದಂಥ ವಾಸ ಇದ್ದಂಥ ಜನರ ತಪ್ಪಲ್ಲ ಅದು, ಹಿಂದೆ ಅಧಿಕಾರಿಗಳದ್ದು ಸರ್ಕಾರದ್ದು ಸಹ ತಪ್ಪಿದೆ. ಅದೇ ಒಂದು ಉದಾಹರಣೆ ಹೇಳ್ತೀನಿ. ಈಗ ಮುಳುಗಡೆದಾರರಿಗೆ ಸಾಕಷ್ಟು ಜನ ಶರಾವತಿ ಮುಳುಗಡೆ ಆಗಿ ಬಂದಂಥವ್ರು ಇದ್ದರು, ಅಲ್ಲಿ ಹೋಗಿ ಬಿಟ್ಟರು. ಅಲ್ಲಿ ಅವರಿಗೆ ರಿಲೀಸ್ ಆದ ಜಾಗ ನಿಮ್ಗೆ ಇಲ್ಲಿದೆ ಅಂತ ಹೋಗಿ ಜನ ಬಿಟ್ಟರು. ಅವ್ರು ಏನು ಮಾಡಿದ್ರು ಅಂದರೆ ರಿಲೀಸ್ ಆದ ಜಾಗ ಬೇರೆ ಕಡೆ ಇತ್ತು, ಈ ಕಡೆ ಸಾಗುವಳಿ ಮಾಡ್ತಿದ್ರು. ಆದರೆ ಇವತ್ತಲ್ಲಿ ಹೋಗಿ ಅವ್ರಿಗೆ ಮಂಜೂರಾತಿ ಅಥವಾ ಹಕ್ಕುಪತ್ರ ಕೊಡೋಣ ಅಂತ ಹೋದರೆ ಅದು ಫಾರೆಸ್ಟ್ ಲ್ಯಾಂಡ್ ಅಂತ ತೋರಿಸುತ್ತೆ. ಅಂಬ್ಲಿಗೋಳ ಜಲಾಶಯದಲ್ಲಿರ್ಬೋದು, ಶರಾವತಿಯಲ್ಲಿರ್ಬೋದು. ಈ ರೀತಿ ಹಿಂಗಿರೋದ್ರಿಂದ ಅವತ್ತು ಅಧಿಕಾರಿಗಳು ತಪ್ಪು ಆಗಿ ಆಗಿರೋದ್ರಿಂದ ಇವತ್ತು ಅದನ್ನು ಯಾಕೆ ಜನರಿಗೆ ಹೊರೆ ಹೊರಿಸ್ತೀರಿ? ಇವತ್ತು ಅವತ್ತು ಪಾಪ ಮುಗ್ಧ ರೈತರು ಅಲ್ಲಿಂದ ಶ ಮುಳುಗಡೆ ಆದ ಕೂಡಲೇ ಬಂದರು, ಅವ್ರು ಎಲ್ಲೆಲ್ಲ ಒಂದು ಕಡೆ ಪಾಪ ಸಾಗುವಳಿ ಮಾಡ್ಕೊಂಡಿದ್ರು. ಆದರೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಜನರು ಅಲ್ಲಿ ಸ್ವಾ ರಿಲೀಸ್ ಆದ ಜಾಗದಲ್ಲಿ ಇದ್ದಾರೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಜನ ಆ ರಿಲೀಸ್ ಆದ ಜಾಗದಲ್ಲಿ ಇಲ್ಲ. ಅವ್ರಿಗೆ ಒಂದು ಕಡೆ ಅನನುಕೂಲ, ಇನ್ನೊಂದು ಕಡೆ ನಮ್ಮ ಎಲ್ಲ ರೈತಾಪಿ ವರ್ಗದವರು ಗ್ರಾಮಾಂತರ ಪ್ರದೇಶದಲ್ಲಿ ಅವರವ್ರು ಇರೋಂಥ ಸ್ವಾಧೀನದಲ್ಲಿ ಅವ್ರ ಮನೆ ಕಟ್ಕೊಂಡು ವಾಸ ಇದ್ದಾರೆ. ಮತ್ತು ಸುಮಾರು ಐವತ್ತು ಪರ್ಸೆಂಟ್ ಗಟ್ಟಲೆ ಪಂಚಾಯತಿಯಲ್ಲಿ ಕಂದಾಯ ಕಟ್ಟಿ ಬಂದಿದ್ದಾರೆ. ಆದರೆ ಅವರಿಗೆ ಕಾರಣಾಂತರಗಳಿಂದ ಅವರಿಗೆ ದಾಖಲೆಗಳು ಸಿಕ್ಕಿಲ್ಲ. ಅದಕ್ಕಾಗಿ ಈ ಕಾರಣಕ್ಕೋಸ್ಕರ ಇವರ ಆದೇಶ ಬಹುತೇಕ ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಫಿಫ್ಟಿ ಪರ್ಸೆಂಟ್ ಜನರಿಗೆ ಇದು ಅನಾನುಕೂಲ ಆಗುತ್ತೆ. ಸರ್ಕಾರ ಇದನ್ನು ತಕ್ಷಣವೇ ಹಿಂಪಡಿಬೇಕು.
ಮೀಟಿಂಗ್
ಮುಂಚೆ ಯಾವ ರೀತಿ ಕಾನೂನು ಇತ್ತು, ಈಗೇನು ಪಂಚಾಯಿತಿಯಲ್ಲಿ ಒಂದು ವಾಸ ಇದ್ದಾರೆ ಅಂದರೆ ಒಂದು ಹಂಗಾಮಿ ಖಾತೆ ಹಾಕ್ಕೊಳ್ಳೋದು, ಮೇಲ್ಛಾವಣಿ ಖಾತೆ ಹಾಕ್ಕೊಳ್ಳೋದು, ಈ ರೀತಿಯ ಏನು ವ್ಯವಸ್ಥೆ ಇತ್ತು ಅದನ್ನೇ ಮುಂದುವರಿಸಬೇಕು ಅಂತ ನಮ್ಮೆಲ್ಲ ನಮ್ಮ ಪಕ್ಷದ ಒತ್ತಾಯ.
ಕಾಲಲ್ಲಿ ನೋಡೋಣ.
ಮುಂದಿನ ದಿನಗಳಲ್ಲಿ ಇದನ್ನೆಲ್ಲರೂ ಸರ್ಕಾರ ಈ ಆದೇಶ ರದ್ದುಪಡಿಸದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ನಾಯಕರ ಜೊತೆ ಸೇರಿ ಹೋರಾಟವನ್ನು ನಾವು ಸಾಗರದಿಂದ ಶಿವಮೊಗ್ಗ ಜಿಲ್ಲೆಯಿಂದಲೇ ಇದನ್ನು ಪ್ರಾರಂಭ ಮಾಡ್ತೀವಿ. ಒಂದಾಯಿತು ಸರ್ಕಾರ. ಇನ್ನೊಂದು ಕಡೆ ನಿನ್ನೆ ನಮ್ಮ ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಪ್ರೆಸ್ ಮೀಟ್ ಮಾಡಿದ್ದಾರೆ. ಮೊನ್ನೆ ಏನೋ ನಮ್ಮ ಹಕ್ರೆ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಏನು ಹೇಳಿದ್ದಾರೆ, ಒಬ್ಬ M L A P A ಆದಂಥದ್ದು ಅವರು ತಾಲೂಕಿನ ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡೋಕ್ಕೆ ಎಲ್ಲ ಅವಕಾಶ ಇದೆ ಅಂತ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಅವ್ರು ನಿನ್ನೆ ಹೇಳಿದ್ದಾರೆ, ಇಲ್ಲ ನಾವು ಕರೆದಿಲ್ಲ, ಅದು ಇ ಒ ಕರೆದಿರೋದು ಅಂತ. ತಮ್ಮ ಅಲ್ಲಿ ಕೂತಿರೋಂಥ ಎಲ್ಲರೂ ಸಹ ಕಾಗೋಡು ತಿಮ್ಮಪ್ಪನ ಬೆಂಬಲಿಗರೇ ಆಲ್ಮೋಸ್ಟ್ ಎಲ್ಲರೂ ಇದ್ದಾರೆ. ತಮ್ಮ ಆತ್ಮಸಾಕ್ಷಿ ಮುಟ್ಕಿಂದು ಹೇಳಿ ನೋಡೋಣ, ಆತ್ಮಸಾಕ್ಷಿಯಾಗಿ ಇದು ಅವ್ರ ಪಿ ಎ ಕರೆದಿದ್ದಲ್ಲ, ಇ ಒ ಕರೆದಿರೋದು ಅಂತ. ಯಾಕಂದರೆ ಪಿ ಎ ಕರೆದಿರೋದು, ಮೀಟಿಂಗ್ ಮಾಡಿರೋದು ಪತ್ರಿಕೆಯಲ್ಲಿ ಬಂದಿದೆ, ಸೂಚನೆ ಕೊಟ್ಟರು ಅಂತೇಳಿ. ಯಾವಾಗ ವಿರೋಧ ಪಕ್ಷದವ್ರು ವಿರೋಧ ಮಾಡಿದ ಮೇಲೆ ಇ ಒ ಹತ್ರ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಏನಂತ, ಇಲ್ಲ ನಾನೇ ಕರೆದಿರೋದು ಅಂತ. ಹಾಗೆ ಇ ಒ ಅವರು ಕರೆದಿರೋದಾದ್ರೆ ಮತ್ತೆ ಹಾಗೆ ಇವ್ರು ಯಾಕೆ ಸಭೆ ಸಭಾಧ್ಯಕ್ಷತೆ ವಹಿಸ್ಬೇಕಾಯ್ತು ಪಿ ಎ ಅವರು? ಹಾಗೆ ಎಲ್ಲ ಒಂದು ಕಡೆ ಮಾಡಿರೋ ತಪ್ಪುಗಳಿಗೆ ಮತ್ತೆ ಸಮರ್ಥನೆ ಮಾಡಕ್ಕೆ ಹೋಗ್ಬೇಡ್ರಿ. ಹೌದು, ಇದು ತಪ್ಪಾಗಿದೆ, ನಾವು ಅದು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀವಿ ಅಂತ ಹೇಳಬೇಕು. ಆದರೆ ನಿಮ್ಮ ತಪ್ಪುಗಳನ್ನು ಹೇಳ್ಕೂಡ್ಲೇ ಆ ಹೇಳ್ದ ಮೇಲೆ ಆರೋಪ ಮಾಡೋದಿದೆಯಲ್ಲ, ಅದು ತಪ್ಪು. ಯಾಕಂದರೆ ಹಕ್ಕರ ಮೇಲೆ ಎಲ್ಲ ಭೂ ಕಬಳಿಕೆ ನಿಮ್ಮ ಮೇಲೂ ಇದೆ ಅಂತ ಅಲ್ಲಿ ಕೂತು ಇದಿರಲ್ಲ ನೀವು ಪ್ರೆಸ್ ಮೀಟಿಗೆ ಹಂಗೆ ಹುಡುಕಕ್ಕೆ ಹೋದರೆ ಎಲ್ಲರದೂ ಇದೆ. ನೀವು ಕೂತ್ಕಂತ ಪ್ರೆಸ್ ಮೀಟ್ ಮಾಡಿದಂಥ ಎಲ್ಲರೂ ಸಮೇತನೂ ಮನೆಯಲ್ಲೂ ಸಹ ಅಕ್ರಮ ಜಾಗ ಇದ್ದೇ ಇರುತ್ತೆ. ಒಂದು ವೇಳೆ ಕೃಷಿ ಜಮೀನು ಇರ್ಬೋದು, ಅಥವಾ ತಾವು ಒಂದು ಮನೆ ಕಡೆಗಿನ ಸೈಟ್ ಇದ್ದರೂ ಅಲ್ಲಿ ಕನಿಷ್ಠ ಒಂದು ನೂರು ಸ್ಕ್ವೇರ್ ಫೀಟರು ಅಕ್ರಮ ಇದ್ದೇ ಇರುತ್ತೆ. ಈ ರೀತಿ ನೀವು ಹುಡ್ಕಕ್ಕೆ ಹೋದರೆ. ಹಾಗಾಗಿ ಅಂಥವನ್ನೆಲ್ಲ ಬ್ಲ್ಯಾಕ್ ಮೇಲ್ ಮಾಡೋದನ್ನ ಬಿಡ್ರಿ. ಯಾಕಂದರೆ ನಮ್ಮ ಕ ಕಲಸೆ ಚಂದ್ರಪ್ಪನವರು ಹಿರಿಯರಿದ್ದಾರೆ. ನೀವು ಸುಮ್ಮನೆ ಅವ್ರನ್ನ ಖುಷಿ ಪಡ್ಸೋಕ್ಕೋಸ್ಕರ ಅವ್ರನ್ನ ಸಮರ್ಥನೆ ಮಾಡೋಕ್ಕೆ ನೀವು ಹೋಗ್ಬಾರ್ದು. ಯಾಕಂದರೆ ಈಗ ಕಾಂಗ್ರೆಸ್ಸಿನ ಈಗ ಎರಡನೇ ಟೀಮ್ ಪ್ರೆಸ್ ಮೀಟಿಗೆ ಸಮರ್ಥನೆ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ. ಹಿಂದೊಂದು ಇತ್ತು, ಈಗ ಒಂದು ಸುಮಾರು ಆಯ್ತಪ್ಪ ಒಂದು ಟೀಮ್ ಈಗ ಕ್ಲೋಸ್ ಆಯಿತು. ಈಗ ಇದು ಎರಡನೇ ಪಾರ್ಟ್ ಕಾಂಗ್ರೆಸ್ ಟೂ, ಇದು ಇದು ಕಾಂಗ್ರೆಸ್ ಈಗ ಪ್ರೆಸ್ ಮೀಟ್ ಮಾಡ್ತಾರೆ. ಇನ್ನು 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 ಮುಂದೆ ಎಷ್ಟಾಗ್ತವೋ ನೋಡೋಣ ಅವ್ರು ಸಮರ್ಥನೆ ಮಾಡೋಕ್ಕೆ. ಯಾಕೆಂದರೆ ಒಂದು ಹಂತ ಸಮರ್ಥನೆ ಮಾಡಿದವರಿಗೆ ಜನ ಹೋಗಿ ಹೋಗಿ ಇರೋ ತಪ್ಪು ಹೇಳಿದ್ರೆ ನೀವ್ಯಾಕೆ ಸಮರ್ಥನೆ ಮಾಡ್ತೀರಿ ಅಂತ ಅವ್ರಿಗೆ ಹೇಳಿ ಹೇಳಿ ಅವರು ಒಂದು ಟೀಮ್ ಬಿಟ್ಟಿದ್ದಾರೆ. ಈಗ ಪಾಪ ಈಗ ಈಗ ಪ್ರಾರಂಭ ಮಾಡಿದ್ದಾರೆ.
ತಾಲೂಕು ಆಡಳಿತ
ಆಯಿತು, ತಾವು ಜನರ ಪರವಾಗಿ ಸಮರ್ಥನೆ ಮಾಡಿರಿ, ಬೇಕಾದ್ರೆ ಆಡಳಿತ ಕೊಡ್ರಿ. ಆದರೆ ಈ ರೀತಿಯ ತಪ್ಪುಗಳನ್ನು ನೀವು ಸಮರ್ಥನೆ ಮಾಡೋಕೆ ಹೋದರೆ ಜನ, ನೀವು ನಾವು ಹೇಳ್ಬೋದು, ಏನೇ ಹೇಳಿದ್ರು ಜನರಿಗೆ ಗೊತ್ತಾಗುತ್ತೆ. ಅದರಲ್ಲೂ ಕಾವಡ್ ತಿಮ್ಮಪ್ಪನವರು ಇದ್ದಂಥ ಕ್ಷೇತ್ರ, ಕಾವಡ್ ತಿಮ್ಮಪ್ಪನವರು ಗೆಲ್ಲಿಸಿದಂಥ ಪಕ್ಷ ಇದ್ದು, ತಾವೆಲ್ಲ ಕಾವಡ್ ತಿಮ್ಮಪ್ಪನವ್ರ ಜೊತೆ ಭಾಳ ವರ್ಷದಿಂದ ಇದ್ದಂಥವ್ರು ಈ ರೀತಿಯ ತಪ್ಪುಗಳನ್ನು ಸಮರ್ಥನೆ ಮಾಡಿದ್ರೆ ಅದು ಒಳ್ಳೇದಲ್ಲ ಅಂತ ನಮ್ಮ ಅಭಿಪ್ರಾಯ.
ಇದರಿಂದ ತಾಲೂಕು ಆಡಳಿತ ಮುಜುಗರ.
ಆಮೇಲೆ ತಾಲೂಕು ಆಡಳಿತ ಮುಜುಗರ ಜೊತೆಗೆ ತಾಲೂಕು ಆಡಳಿತ ಎಲ್ಲಿ ಹೋಗಿದೆ ಅಂತ ಹೇಳಿದ್ರೆ, ಅದನ್ನು ಯಾವ ಹಂತಕ್ಕೆ ಹೋಗಿದೆ ಅಂದರೆ, ಇವತ್ತು ನಿಜಕ್ಕೂ ಇಡೀ ಕರ್ನಾಟಕದಲ್ಲಿ ಸಾಗರ ಅಂದರೆ ಕಾವಡ್ ತಿಮ್ಮಪ್ಪನವರಂಥವ್ರು ಇದ್ದಂಥ ಕ್ಷೇತ್ರ, ಅಭಿವೃದ್ಧಿ ಆದಂಥ ಕ್ಷೇತ್ರ, ಆಮೇಲೆ ಭ್ರಷ್ಟಾಚಾರ ಇಲ್ಲದಂಥ ಕ್ಷೇತ್ರ ಅನ್ನೋದು ಒಂದು ಹೆಸರಾಗಿತ್ತು. ಆದರೆ ಇವತ್ತೇನಾದ್ರು ಇಡೀ ಕರ್ನಾಟಕ ಕ್ಷೇತ್ರದಲ್ಲಿ ಏನಾದ್ರು ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ, ಆಡಳಿತ ವ್ಯವಸ್ಥೆ ಕುಸಿತೋಗಿದೆ ಅಂದರೆ ಅದೇನಾದ್ರು ಸಾಗರ ಕ್ಷೇತ್ರ ಆಗಿದೆ. ಪಾಪ ನಮ್ಮ ಕಾವಡ್ ಸಾಹೇಬರಿಗೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ. ಆಮೇಲೆ ಅನಿವಾರ್ಯ ಗೊತ್ತಿದ್ರು ಅನಿವಾರ್ಯ ಆಗಿಬಿಟ್ಟಿದೆ ಅಂತೇಳಿ ಈಗ ಸುಮ್ಮನೆ ಅವರು ನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ಹೇಳಂಗಿಲ್ಲ ಬಿಡಂಗಿಲ್ಲ, ಹಂಗೆ ಹಂಗಾಗುತ್ತೆ. ಆಮೇಲೆ ಹಿಂದೆ ಬರ್ಬೇಕಾದ್ರೆ ಅನೇಕ ಹಾಲಪ್ಪನವ್ರ ಬಗ್ಗೆ ಹೇಳಿದ್ರು. ಯಾಕಂದರೆ ಹಾಲಪ್ಪನವರು ಈ ತಾಲೂಕಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ತಂದು ಅಭಿವೃದ್ಧಿ ಮಾಡಿದರು. ಒಂದೇ ಸಾರಿ ಎಮ್ ಎಲ್ ಆಯಿತು ಮತ್ತು ಮಂತ್ರೆಲ್ಲ ಏನೂ ಆಯಿತು. ಅವರ ಅಭಿವೃದ್ಧಿ ಇವತ್ತು ಎಲ್ಲಿ ನೋಡಿದ್ರು ಸಹ ಅವರ ಹೆಸರು ಹೇಳುತ್ತೆ ಹಾಲಪ್ಪನವ್ರ ಬಗ್ಗೆ ಎಷ್ಟು ಅಭಿವೃದ್ಧಿ ಮಾಡಿದ್ರು ಅಂತ. ಅವ್ರ ಬಗ್ಗೆ ಸುಮಾರು ಅಪಪ್ರಚಾರ ಮಾಡಿದರು. ಆದರೆ ಇವತ್ತು ಜನರಿಗೆ ಗೊತ್ತಾಗ್ತಾ ಇದೆ ಹಾಲಪ್ಪನವ್ರು ಯಾವ ರೀತಿ ಅಭಿವೃದ್ಧಿ ಮಾಡಿದರು ಅಂತ. ಒಂದೇ ಒಂದು ಏನು ಅಂದರೆ, ಹೋದ ಕೂಡಲೇ ಏ ಮಾತಾಡ್ಸಲ್ಲ ಅನ್ನೋದಕ್ಕಾಗಿ ಮಾತು ಅದನ್ನು ಮನೆ ಕೆಡಿಸ್ತು ಅಂತ ಮಾತಾಡ ಕೂಡಲೇ ಬರೀ ಸಾಕಾಗಲ್ಲ. ಒಂದು ಹಂತಕ್ಕೇನೋ ಹೌದು ಅನ್ಬೋದು, ಆದರೆ ಕೆಲಸನೇ ಹೇಳ್ಬೇಕು, ಮಾತು ಹೇಳಲ್ಲ. ಅದಕ್ಕಾಗಿ ಯಾವತ್ತು ಮಾತು ಕಮ್ಮಿ ಇದ್ದರು ಕೆಲಸ ಜಾಸ್ತಿ ಮಾಡ್ತಾರೆ. ಕಾಗೋಡು ತಿಮ್ಮಪ್ಪನವ್ರು ಮಾತಾಡ್ತಾರಲ್ಲ, ಕೆಲಸ ಜಾಸ್ತಿ ಮಾಡೋರು. ಹಾಲಪ್ಪನವರು ಮಾತು ಕಮ್ಮಿ ಇತ್ತು, ಕೆಲಸ ಜಾಸ್ತಿ ಮಾಡಿದ್ರು. ಇವರು ಮಾತು ಚೆನ್ನಾಗಿ ಆಡ್ತಾರೆ. ಯಾಕಂದರೆ ಇವ್ರು ಇವರು ಭ್ರಷ್ಟಾಚಾರ ಯಾರು ಹೇಳಬಾರ್ದು ಅನ್ನೋ ಕಾರಣಕ್ಕಾಗಿ ಇವರೆಲ್ಲರಿಗೂ ಬಂದವರಿಗೆ ಹೆಗಲ ಮೇಲೆ ಕೈ ಹಾಕೋದು ಹೌದಾ ಅಂತ ಹೇಳೋದು. ಈ ಈ ಈ ಪರಿಸ್ಥಿತಿ ಸಾಗರದಲ್ಲಿ ಆಗಿದೆ. ಇನ್ನು ವರ್ಗಾವಣೆ, ಈಗಾಗಲೇ ಒಂದು ಹಂತದ ವರ್ಗಾವಣೆ ಎಲ್ಲ ಮುಗೀತು, ಎರಡನೇ ಹಂತದ ವರ್ಗಾವಣೆ ಮಾಡಿದ್ರು. ವರ್ಗಾವಣೆ ಎಲ್ಲ ಅಂದರೆ ಏನು, ಮುಂಚೆ ಒಂದಿಷ್ಟು ಫಿಕ್ಸ್ ಮಾಡಿದ್ರು. ಈಗ ಫಿಕ್ಸ್ ಮಾಡೋದ್ರ ಜೊತೆಗೆ ನೀವು ವಿರೋಧ ಪಕ್ಷದವ್ರ ಮೇಲೆ ನೀನು ಕೇಸ್ ಹಾಕ್ಬೇಕು, ಇಷ್ಟೇ ಕೇಸ್ ಹಾಕ್ಬೇಕು, ಅವ್ರಿಗೆ ತೊಂದರೆ ಕೊಡಬೇಕು, ಅವ್ರು ನನ್ನ ಹತ್ರ ಬರ್ಬೇಕು, ಈ ನಿಟ್ಟಿನಲ್ಲಿ ನೀನು ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಮಾತ್ರ ನೀವು ನಮ್ಮ ನನ್ನ ಕ್ಷೇತ್ರಕ್ಕೆ ಬರ್ಬೇಕು ಅಂತ ಅವ್ರ ಕಂಡೀಷನ್ ಬೇರೆ ಅವರಿಗೆ, ಆ ಅಧಿಕಾರಿಗಳಿಗೆ. ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ನು ಬರೋ ತನಕ ಇಂಥ ಎಷ್ಟು ಜನ ನೋಡಿರಲ್ಲ ಅಧಿಕಾರಿಗಳು, ಒಂದಿಷ್ಟು ಜನ ಆಯ್ತು ಬಿಡು ಅಂತೇಳಿ ಒಂದಿಷ್ಟು ಜನ ಬರ್ತಾರೆ. ಆಮೇಲೆ ಇಲ್ಲೇ ಸ್ಥಿತಿ ನೋಡಿ ಪಾಪ ಅವರು ಒಂದು ಶಾಂತಿ ಕಾಪಾಡ್ತಾರೆ ಅಂತಾರೆ. ಮತ್ತೆ ಇವರು ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಒತ್ತಡ ಹಾಕಿ ವರ್ಗಾವಣೆ ಮಾಡೋ ಅಂಥ ಕೆಲಸ ನಡೀತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಸಹ ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳು ಇದು ಯಾವುದೇ ಕಾರಣಕ್ಕೂ ಈ ರೀತಿಯ ಒಂದು ಬಲಾತ್ಕಾರಕ್ಕೆ ಅವರು ಬೆಂಡಾಗಬಾರ್ದು. ಅಧಿಕಾರಿಗಳಿಗೆ ನಾನು ಹೇಳ, ಪೊಲೀಸ್ ಇಲಾಖೆ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಯಾರೇ ಇರ್ಬೋದು, ನೀವು ಕಾನೂನುಬದ್ಧವಾಗಿ ಏನಿದೆ ಅದು ಮಾಡಿ. ಕಾನೂನು ವಿರುದ್ಧವಾಗಿ ಯಾರು ಹೇಳಿದ್ರು ಸಹ ಆಡಳಿತ ಪಕ್ಷದಲ್ಲಿ ಹೇಳಿದ್ರು ಮಾಡಬಾರ್ದು, ವಿರೋಧ ಪಕ್ಷ ಹೇಳಿದ್ರು ಮಾಡಬಾರ್ದು. ಈಗ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಇಲ್ಲಿಂದ ಹಿಡಿದು ಎಲ್ಲ ಕಡೆನೂ ರಾಜಕಾರಣಿಗಳು ಹೇಳಿದ್ದೇ ಕಾನೂನು ಆಗ್ಬಿಡುತ್ತೆ. ಆಡಳಿತ ಇದ್ದಂಥವ್ರು ಏನು ಹೇಳ್ತಾರೆ ಅದೇ ಕಾನೂನು ಆಯ್ತು. ಈಗ ನಿಜವಾಗ್ಲೂ ಅಮಾಯಕರು ಪಾಪ ಎಲ್ಲರೂ ಅನ್ಯಾಯ ಐತೆ ಅಂತ ಹೇಳಿದ್ರೆ ಅವ್ರಿಗೆ ನ್ಯಾಯನೇ ಸಿಗದಂಥ ಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ ಇವತ್ತು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋಂಥ ಸ್ಥಿತಿ ನಿರ್ಮಾಣ ನಿರ್ಮಾಣ ಐತಿ. ಹಾಗಾಗಿ ಅಂತ ಹೋರಾಟ ಮಾಡೋಂಥ ಅವಕಾಶವನ್ನು ಅಧಿಕಾರಿಗಳು ಕೊಡಬಾರ್ದು ಅಂತ ಒಂದು ಕಡೆ. ಇನ್ನೊಂದು ಕಡೆ ಈ ಅವಾಗ ಕುಡುಕರ ತಾಲೂಕಾಗಿದೆ ಅಂತೇಳಿ ಇದೇ ಶಾಸಕರು ಹೋದಲ್ಲಿ ಬಂದಲ್ಲೆಲ್ಲ ಹೇಳೋದು, ನಾನು ಬಂದುಬಿಟ್ರೆ ಸಾಗರದಲ್ಲಿ ಅಂಗಡಿಗಳು ಹೊಸದಾಗಿ ಬಾರ್ಗಳು ಓಪನೇ ಆಗಲ್ಲ ಅಂತೇಳಿ. ನಾವೆಲ್ಲ ಒಂದು ಕಡೆ ಇರ್ಬೋದು ನನಗೆ ಸರಿ ಬಿಡು, ಹೊಸ ಅಂಗಡಿ ಅಂತ ಕೊಡಲ್ಲ ಅಂತ. ಹಾಲಪ್ಪನವ್ರು ಒಂದಿಷ್ಟು ಜನ ಒಂದಿಷ್ಟು ಲೇಸನ್ಗಳು ಕೊಟ್ಟಿದ್ರು. ಯಾರು ಅಂದರೆ ಹಾಲಪ್ಪ ಕೊಟ್ಟಿದ್ದಲ್ಲ, ಎಮ್ ಎಸ್ ಎಲ್ ಅಂದರೆ ಅದು ಸರ್ಕಾರದ ಅಂಗಡಿಗಳು, ಅದು ಹಿಂದೆ ಮಂಜೂರಾದಂಥ ಅಂಗಡಿಗಳು. ಸಾಕಷ್ಟು ಜನ ಈ ಖಾಸಗಿ ಅವರು ಒಂದು ಇದ್ರ ಮೇಲೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಒಂದು ಬಾಟ್ಲಿ ಮೇಲೆ. ಇದು ಸರ್ಕಾರದ ಇದು ಆದರೆ ಒಂದು ಇಪ್ಪತ್ತೈದು ರೂಪಾಯಿ ಕಮ್ಮಿ ಆಗುತ್ತೆ. ಒಂದು ವೇಳೆ ಅಂತ ಅವಕಾಶ ಸಿಕ್ಕರೆ ಇದ್ದರೆ ನೀವು ಮಾಡ್ರಪ್ಪ ಅಂತ ಅವ್ರು ಹೇಳಿದಾರೆ ಬಿಟ್ಟರೆ ಅವ್ರು ಯಾವುದೇ ರೀತಿಯಲ್ಲಿ ಅಂಗಡಿಗಳನ್ನ ಖಾಸಗಿ ಅವರಿಗೆ ಕೊಟ್ಟಿಲ್ಲ ಕೊಡೋಕ್ಕೆ.
ಆ ಇದಕ್ಕೋಸ್ಕರನೇ ಇವ್ರು ಏನು ಮಾಡಿದ್ರು ಅಂದ್ರೆ, ಅಯ್ಯೋ ಕುಡುಕರು ತಾಲೂಕಾಗ್ಬಿಡ್ತು, ಜನ ಉಳಿತಾ ಇಲ್ಲ ಅಂತೇಳಿ ಹೋರಾಟ ಮಾಡಿದ್ದೇ ಮಾಡಿದ್ರು. ಆದರೆ ಇವತ್ತು ಆ ಎಮ್ ಎಸ್ ಎಲ್ ಎಲ್ಲ ಹೋಗಲಿ, ಈಗ ಖಾಸಗಿಯವ್ರಿಗೆ ಎಷ್ಟು ಓಪನ್ ಮಾಡಿದ್ದಾರೆ ಸಾಗರದಲ್ಲಿ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟು ಓಪನ್ ಮಾಡೋಕ್ಕಾಗಿ ತಯಾರಿದ್ದಾವೆ ಬಿಲ್ಡಿಂಗ್ಗಳು ತಿಳಿಸ್ಬೇಕಲ್ಲ ಇವರು. ಇವತ್ತು ಅಲ್ಲಿ ವಿಜಯನಗರದಲ್ಲಿ ಯಾಕೆ ಓಪನ್ ಆಯಿತು, ಬಿ ಎಚ್ ರೋಡಲ್ಲಿ ಇನ್ನೂ ಎರಡು ಮೂರು ಓಪನ್ ಆಗ ತಯಾರದವಲ್ಲ ಅಂದರೆ ಇವರು ಅದಕ್ಕೆ ಡಿಮ್ಯಾಂಡು ನಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರೆ ಮಾತ್ರ ನಾನು ಪರ್ಮಿಷನ್ ಕೊಡ್ತೇನೆ ಅಂತ ಇವರು ಸುಮ್ಮನೆ ಹೇಳಿದರೆ ಅವರ ಅವ್ರ ಪಾಡಿಗೆ ಅವ್ರ ಇಲಾಖೆ ಅವ್ರ ಕೆಲಸ ಮಾಡ್ತಾ ಇತ್ತು, ಓಪನ್ ಮಾಡ್ತಿತ್ತು. ಇವರು ನಾನು ಕೊಡಲ್ಲ ಅಂತ ಹೇಳಿದಕ್ಕಾಗಿ ಅವರೆಲ್ಲರೂ ಹೋಗಿ ಅವ್ರು ಹೇಳಿ ಒಂದು ವರ್ಷ ಹೋದಾಗಿನ ಹೋದಾಗಿನ ಸ್ವಲ್ಪ ರೇಟ್ ಜಾಸ್ತಿ ಫಿಕ್ಸ್ ಆಗುತ್ತೆ ಅಂತೇಳಿ ಒಂದು ಎರಡು ವರ್ಷ ಡಿಲೇ ಮಾಡಿದ್ರು. ಈಗ ಎಲ್ಲರಿಗೂ ಸಹ ಆಯಿತು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಆಗಲೇ ಆಲ್ರೆಡಿ ಒಂದೇ ಎರಡು ಓಪನ್ ಆಗಿದ್ದಾವೆ. ಹಾಗಾಗಿ ಈ ರೀತಿಯ ಭ್ರಷ್ಟಾಚಾರಕ್ಕಾಗಿಗೋಸ್ಕರ ಜನರನ್ನ ಯಾಕೆ ಸುಳ್ಳು ಮಾಹಿತಿ ಕೊಟ್ಟರು? ಆಮೇಲೆ ದೇ ನಮ್ಮ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಕೊಡೋದು. ಈ ಮೊನ್ನೆ ಎಲ್ಲ ಇಲ್ಲಿ ಬಂದೆಲ್ಲ ಒಂದು ಸ್ವಲ್ಪ ಕೊಟ್ಟಿದ್ದಾರೆ. ಸಹಾಯ ಮಾಡೋಕೆ ನಾನು ಬೇಡ ಅನ್ನಲ್ಲ, ಸಹಾಯ ಮಾಡಿ. ಆದರೆ ಸಾವಿರ ಸಾವಿರ ರೂಪಾಯಿ ಕಸ್ತು ಜನರ ಹತ್ರ ಭ್ರಷ್ಟಾಚಾರ ಮಾಡಿ ಇಲ್ಲಿ ಬಂದು ಹತ್ತು ರೂಪಾಯಿ ಕೊಟ್ಟು ಹೋದರೆ, ನಮ್ಮ ಕಲ್ಸಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಳ್ಯಾರೆ, ನಮ್ಮ ಶಾಸಕರು ಬ ಬಂದಿರೋ ದುಡ್ಡನ್ನ ಹಂಚ್ತಾರೆ ಅಂತೇಳಿ. ನಿಮಗೆ ಯಾರು ಹಂಚಕ್ಕಾಗಿ ದುಡ್ಡು ಹೊಡೆದು ಹಂಚಕ್ಕಾಗಿ ನಿಮ್ಮ ಶಾಸಕರು ಮಾಡಿದ್ರ ನಿಮ್ಮ ನಾಯಕರನ್ನ? ದುಡ್ಡು ಇಲ್ಲಿ ಯಾರಿಗೆ ದುಡ್ಡು ಕಮ್ಮಿ ಇದೆ, ನೀವೆಲ್ಲ ಹಾಗೆ ನಾವು ಎಮ್ ಎಲ್ ಎ ಮಾಡ್ತೀವಿ, ನೀವೆಲ್ಲ ದುಡ್ಡು ಹೊಡೆದು ಆಮೇಲೆ ನಮಗೆಲ್ಲ ಬಂದು ಹಂಚ್ರಿ ಅಂತ ಲಕ್ಷ ರೂಪಾಯಿ ಹೊಡೆದು ಇಲ್ಲಿ ಯಾರಿಗೆ ಬಂದವರಿಗೆ ನೀವು ಭ್ರಷ್ಟಾಚಾರ ಆಗೋದಲ್ಲದೆ ಪಾಪ ಇವ್ರು ಏನೋ ಅಮಾಯಕರು ಮನೆ ಕಟ್ಕೊಂಡು ಏನೋ ಆಯ್ತು, ಸಣ್ಣ ಪುಟ್ಟ ಬಡವರಾದ್ರು ಅಡ್ಡಿಲ್ಲ, ಅವರು ಮನೆ ಬಿದ್ದರೆ ಕೂಲಿ ಮಾಡ್ಯಾರು, ಅವರು ಒಂದು ವೇಳೆ ಮತ್ತೆ ಟಾರ್ಪಲ್ಲು ಹಂಚದಂದು ಹಾಕಿದ್ದಾರೆ. ಇಲ್ಲ ಅಂದರೆ ನೀವು ಸರ್ಕಾರದಿಂದ ಮಾಡಿಸ್ಕೊಡ್ರಿ. ಅದು ಬಿಟ್ಟು ಆ ನಿಮ್ಮ ಭ್ರಷ್ಟಾಚಾರ ತಂದು ಪಾಪ ಈ ಅಮಾಯಕರಿಗೆ ತಂದು ಅದನ್ನು ಒಂದು ಎರಡು ಮೂರು ಸಾವಿರ ಕೊಟ್ಟು ಅದೇನೋ ಹಿಂದೆ ಎಂತದ ಕೋತಿ ತಿಂದ ಎಂತದ ಇದಕ್ಕೂ ಅಲ್ಲ ಎಮ್ಮೆ ಒಂದು ಎಮ್ಮೆ ಅಲ್ಲ ಹಿಂಡೆ ಎಮ್ಮೆ ಹಚ್ಚುತ್ತಂತೆ. ಹಾಗೆ ಅವ ನಿಮ್ಮ ಭ್ರಷ್ಟಾಚಾರ ತಂದು ಇವ್ರಿಗೆ ಯಾಕೆ ಹಚ್ತೀರಿ, ದುಡ್ಡು ಹಂಚ್ತೀರಿ? ಕೊಡಿ. ಹಾಲಪ್ಪನವ್ರು ಕೊಡೋರು. ಹಾಲಪ್ಪನವ್ರು ಯಾಕೆ ಕೊಡ್ತಿರಲ್ಲ ಅಂದರೆ ಎಲ್ಲೂ ಸಹ ಅವರು ಈ ರೀತಿ ಭ್ರಷ್ಟಾಚಾರ ಮಾಡ್ತಿರಲ್ಲ. ಅವರು ಸರ್ಕಾರದಿಂದ ಮನೆ ಬಿದ್ದವರಿಗೆ ಐದು ಲಕ್ಷ ಕೊಡಬೇಕು, ಆಮೇಲೆ ಇನ್ನೂ ಅನೇಕ ಸೌಲಭ್ಯಗಳು ಏನು ಬೇಕು ಅದು ಅದನ್ನು ಸರ್ಕಾರದ ಗಮನಕ್ಕೆ ತಂದು ಅದನ್ನು ಈ ವಿಧಾನಸಭಾ ಕ್ಷೇತ್ರಕ್ಕೆ ತರೋದು. ಹಾಗಾಗಿ ಅವ್ರು ಎಲ್ಲೂ ಸಮೇತ ನೋಡಪ್ಪ ಸರ್ಕಾರದಲ್ಲಿ ನಾನು ತಂದ್ಕೊಡ್ತೀನಿ, ಮಟ್ಟದಲ್ಲಿ ಮಾತಾಡಿ ಅಂತೇಳಿ ಅವರು ತಂದ್ಕೊಡೋದು. ಇವರು ಇಲ್ಲಿ ಭ್ರಷ್ಟಾಚಾರ ಮಾಡಿ ಹಲವಾರು ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿ ನಮ್ಮ ಶಾಸಕರು ಹಿಂಗೆ ತಗೋತಾರೆ ಹಂಗೆ ಕೊಡ್ತಾರೆ ಅಂದರೆ ಇದೇ ಹಂಗಾರೆ ಈ ತಾಲೂಕಲ್ಲಿ ಆಡಳಿತ ಮಾಡ್ತಾ ಇರೋದು. ಹಾಗಾಗಿ ಇವನ್ನೆಲ್ಲವೂ ಬಿಟ್ಟು ಮುಂದೆ ಭ್ರಷ್ಟಾಚಾರ ಇಲ್ಲದೆ ಒಂದಿಷ್ಟಾರು ಅಟ್ಲೀಸ್ಟ್ ಇನ್ನು ಒಂದು ಎರಡೂವರೆ ವರ್ಷ ಇದೆ, ಜನರಿಗೆ ಶಾಂತಿಯಿಂದ ಬದುಕಕ್ಕೆ ಅವಕಾಶ ಕೊಡಲಿ. ಆಮೇಲೆ ಭ್ರಷ್ಟಾಚಾರ ಇಲ್ಲದೆ ಆಡಳಿತ ಕೊಡುವ ಒಂದು ಅವಕಾಶ ಸಿಕ್ಕಿದೆ, ಮುಗ್ದು ಹೋಗ್ಬಿಟ್ಟಿದೆ ಈ ಭ್ರಷ್ಟಾಚಾರ ಆಯ್ತು. ಇನ್ನು ಅದನ್ನು ಮುಗ್ಸಕ್ಕೆ ಮೂರು ವರ್ಷ ಬೇಕು, ಯಾಕಂದ್ರೆ ಅವರೆಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಅದು ಮೂರು ವರ್ಷ ಇರ್ತಾರೆ, ಅಲ್ಲಿ ಇವ್ರ ಅವಧಿ ಮುಗಿತೈತಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ನಾನು ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂದರೆ, ಇಂಥ ಮಾತುಗಳಿಗೆ ಮರಳಾಗಬಾರ್ದು. ಎಲ್ಲೋ ಒಂದು ಕಡೆ ಬೈತಾರೆ, ಸಿಟ್ಟು ಮಾಡ್ತಾರೆ ಅಂತೇಳಿ ಕಾಗೋಡು ತಿಮ್ಮಪ್ಪನವರಂಥವ್ರು ಈ ಈ ಕ್ಷೇತ್ರದಲ್ಲಿ ಸೋತಿದ್ದಾರೆ, ಹಾಲಪ್ಪರಂತೂ ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದನ್ನು ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡಬೇಕಾದ್ರೆ ಒಳ್ಳೆಯನ್ನ ನಾವು ಆಯ್ಕೆ ಮಾಡಬೇಕು. ಈಗ ಮೊನ್ನೆ ಏನೋ ಭ್ರಷ್ಟಾಚಾರದ್ದು ಹೇಳಿದಾಗ ಹೇಳ್ತಾರೆ, ಇಲ್ಲ ನಾನು ಫಾರಿನಿಂದ ನನ್ನ ಕಂಪ್ನಿ ಇದೆ, ಅಲ್ಲಿಂದ ನಾ ದುಡ್ಡು ಬರ್ತೈತಿ, ನಾನು ಹಾಗೆ ಖರೀದಿ ಮಾಡ್ತೀನಿ. ಯಾವಲ್ಲಿ ಮಾಡಿದ್ರು ಫಾರಿನಲ್ಲಿ ಕಂಪ್ನಿನ? ಈಗಲೂ ನೀವು ಕೊಡ್ರಿ, ದೇಣಿಗೆ ಕೊಡ್ರಿ. ಇಲ್ಲೂ ಸಹ ನಿಮ್ಮ ಏನಾದ್ರು ಒಂದು ನೂರಾರು ಎಕರೆ ಅಡಿಕೆ ತೋಟ ಇದ್ದರೆ ಅದರಲ್ಲಿ ಶ್ರಮ ಹಾಕಿ ದುಡ್ಡು ತಂದ್ಕೊಡ್ರಿ. ಇಲ್ಲ ಫ್ಯಾಕ್ಟ್ರಿ ಏನಾದ್ರು ಮಾಡಿದ್ರೆ ಅದರಲ್ಲಿ ಇದ್ರೆ ತಂದ್ಕೊಡ್ರಿ. ಇಲ್ಲ ನಿಮ್ದು ಏನಾದ್ರು ಯಾವ್ದಾದ್ರು ಬೇರೆ ದುಡಿಮೆ ಇದ್ದರೆ, ನಿಮ್ಮ ಪ್ರಾಮಾಣಿಕ ದುಡ್ದಿದ್ರೆ ಅದರಲ್ಲಿ ದುಡಿಮೆ ತಂದ್ಕೊಡ್ರಿ, ಅದು ದೇಣಿಗೆ. ಇಲ್ಲಿ ಜನರ ಮೇಲೆ ಹೊರೆ ಹಾಕಿ ಭ್ರಷ್ಟಾಚಾರ ಮಾಡ್ಕೊಂಡು ಇಲ್ಲಿ ಒಂದು ಕೋಟಿ ವಸೂಲಿ ಮಾಡಿ ಐದು ಲಕ್ಷ ದುಡ್ಡು ಕೊಟ್ಕೊಳ್ಳಿ, ಅದು ನಿಮ್ಮ ದೇಣಿಗೆ ಅಲ್ಲ, ಆಯ್ತಾ? ಅದೆಲ್ಲದೂ ಜನರಿಗೂ ಗೊತ್ತಿದೆ. ಆಮೇಲೆ ಇಲಾಖೆಯವರು, ಈ ಫಾರೆಸ್ಟ್ ಇಲಾಖೆಯವರು ಮೊನ್ನೆ ಕಾರ್ಗಲ್ನ ಒಬ್ಬರಿಗೆ ಹೊಡೆದು ಆಪರೇಷನ್ ಆದಂಗೆ. ಇಲ್ಲಿ ಏನಾಗಿದೆ ಅಂದರೆ ಫಾರೆಸ್ಟ್ ಇಲಾಖೆ ಒಂದೇ ಅಂತಲ್ಲ, ಸುಮಾರು ಪೊಲೀಸ್ ಇಲಾಖೆ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಕಂದಾಯ ಇರ್ಬೋದು, ಎಲ್ಲ ಇಲಾಖೆಯವರು ಏನಾಗ್ಬಿಟ್ಟಿದೆ ಅಂದರೆ ಯಾರ ಹೆದರಿಕೆನೂ ಇಲ್ಲ. ಎಲ್ಲ ಒಂದು ಕಡೆ ಒಂದಿಷ್ಟು ಬಿ ಜೆ ಪಿಯವರು ನಮ್ಮ ಹಾ ಮಾಜಿ ಮಂತ್ರಿಗಳು ಹಾಲಪ್ಪನವರು ಸಾಹೇಬರು ಬರ್ತಾರೆ, ಎಲ್ಲರೂ ಒಂದು ವೇಳೆ ಧರಣಿ ಕೂಡ್ತಾರೆ ಅನ್ನೋದಕ್ಕಾಗಿ ಎಂ ಪಿ ಅವರು ಇದ್ದಾರೆ ಅನ್ನೋದಕ್ಕಾಗಿ ಒಂದಿಷ್ಟು ಜನರಿಗೆ ಏನೋ ರಕ್ಷಣೆ ಸಿಗ್ತಾ ಇದೆ ಬಿಟ್ಟರೆ ಯಾವ ಯಾವುದೇ ಕಾರಣಕ್ಕೂ ಈ ಆಡಳಿತ ಪಕ್ಷದವರಿಂದ ಅಲ್ಲ. ಇವರೆಲ್ಲರೂ ಸಹ ಅವರು ಅವ್ರನ್ನ ಇವರಿಗೆ ಕೊಟ್ಟು ಬಂದಿದ್ದಾರೆ, ಅವ್ರು ಯಾರೂ ಸಹ ಇವ್ರ ಮಾತು ಕೇಳಲ್ಲ. ಅಲ್ಲಿ ಏನಾಗುತ್ತೆ, ಅವ್ರಿಗೆ ರೈತರಿಗೆ ಅಥವಾ ಯಾರೇ ಆಗಲಿ ಅವ್ರಿಗೆ ಅವ್ರ ಕಂಟ್ರೋಲ್ ಬಂದಿಲ್ಲ ಅನ್ಕೊಳ್ಳಿ ಇಲಾಖೆಯವರು, ಅವ್ರ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡೋದು, ಅವ್ರ ಮೇಲೆ ಸುಳ್ಳು ಆರೋಪ ಮಾಡ್ತಾರೆ, ಈ ರೀತಿ ಆಗುತ್ತೆ. ಅದನ್ನು ಹೆದರ್ಸೋರು ಯಾರು? ಆಡಳಿತ ಇದ್ದಂತ ಹೆದರ್ಸ್ಬೇಕಲ್ಲ ಅಧಿಕಾರಿಗಳನ್ನ, ನಿಯಂತ್ರಣದ ಇಟ್ಕೋಬೇಕಲ್ಲ. ಇಲ್ಲಿ ಯಾವ ನಿಯಂತ್ರಣನೂ ಸಾಗರ ತಾಲೂಕಲ್ಲಿ ಇಲ್ಲ, ಆ ಮಟ್ಟಕ್ಕೆ ಹೋಗಿದೆ. ಇನ್ನು ಇದನ್ನ ವಿರೋಧ ಮಾಡೋಕ್ಕೆ ಅಂತ ಹೋದ ಕೂಡಲೇ ಅವ್ರ ಮೇಲೆ ಬೇರೆ ಬೇರೆ ಸುಳ್ಳು ಸುಳ್ಳು ಆರೋಪ ಮಾಡಿದ್ರು. ನೀವು ಏನು ಆರೋಪ ಮಾಡಿದ್ರು ಸಮೇತನು ಜನರಿಗೆ ಸಾರ್ವಜನಿಕರಿಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಾವು ಇದು ಹಿಂಗೆ ಮುಂದುವರೆದ್ರೆ ನಾವು ಶಾಸಕರ ವಿರುದ್ಧ ಒಂದೇ ಅಲ್ಲ, ಅಧಿಕಾರಿಗಳ ವಿರುದ್ಧ ಇನ್ನು ಮುಂದೆ ಪ್ರತಿಭಟನೆ ಮಾಡ್ತು, ಮತ್ತೆ ಅವ್ರನ್ನ ಅಮಾನತ್ ಮಾಡೋವರೆಗೂ ಅವ್ರನ್ನ ಒಂದು ಕಡೆ ಕೆಲವೊಂದು ವಿಚಾರದಲ್ಲಿ ಅಮಾನತ್ ಮಾಡಬೇಕು, ಇನ್ನೊಂದು ಕಡೆ ಡಿಸ್ಮಿಸ್ ಮಾಡಬೇಕು. ಆ ರೀತಿಯಲ್ಲಿ ಹೋರಾಟ ನಾವು ಪ್ರಾರಂಭ ಮಾಡ್ತೀವಿ. ಈಗ ನನಗೆ ಸುಳ್ಗೋಡಲ್ಲಿ ಹೇಳಿದ್ರು, ನಮ್ಮ ಸುಳ್ಗೋಡಿನಲ್ಲಿ ಅಲ್ಲಿ ಯಾವುದೋ ಎನ್ ಪಿ ಎಮ್ ಅಲ್ಲಿ ಗಿಡ ನಟ್ಟಿದ್ದಾರೆ. ಈಗ ನಿಮಗೆ ಫೋನ್ ಬಂದಿರ್ಬೋದು, ನೀವು ಹೋಗ್ಬೇಕಾದ್ರೆ ಎನ್ ಪಿ ಎಮ್ ಗಿಡ ನಟ್ಟಿರೋದು.
ಮಾತು
ಇಲ್ಲಾರ ಒಬ್ಬ ಪ್ರಮೋಷನ್ ಆಗಿ ಒಬ್ಬ ರೇಂಜರ್ ಬಂದಾರಂತ, ಅವ್ರ ಹೆಸರು ಎಂತ ನಮಗೆ ಗೊತ್ತು, ಸಿಂಗ್ ಅವರು ಸಿಂಗ್ ಅವರು ಬಂದಾರಂತೆ.
ಸಿಂಗ್ ಸಿಂಗ್.
ಆದರೆ ಅವರು ರೈತರು ಯಾವ ಕಾರಣಕ್ಕೂ ಅವ್ರು ಹೇಳಿದ ಮೇಲೆ ಮುಗಿತಲ್ಲ, ರೈತರು ಕಾಲದಂಗಿಲ್ಲ. ಆತ ಆ ರೀತಿಯ ರೈತರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಮೊನ್ನೆ ಉದಾಹರಣೆ, ಪುಣೆಹೊಸೂರು ಹತ್ರ ಒಬ್ಬ ಗೌಡ್ರು ಪಾಪ ಐವತ್ತು ವರ್ಷದಿಂದ ಮುಳುಗಡೆ, ಅವ್ರ ತೋಟ ತಲಕಟ್ಟಲ್ಲಿ ಇದು ಶುಂಠಿ ಹಾಕಕ್ಕೆ ಹೋದರೆ ಬಿಟ್ಟಿಲ್ಲ ಅವರಿಗೆ, ಬೈದು ಆಮೇಲೆ ಅವರಿಗೆ ಒಂದಿಷ್ಟು ಮಾನಸಿಕ ಹಿಂಸೆ ಕೊಟ್ಟು ಅವ್ರನ್ನ ಅಲ್ಲಿ ನಿಲ್ಲಿಸಿದ್ರು. ಅದೇ ವ್ಯಕ್ತಿ ಬೇರೆ ಇವತ್ತು ಅಲ್ಲಿ ಎಂ ಪಿ ಎಮ್ ಅಲ್ಲಿರೋಂಥ ಅಕಾಶಿ ಪ್ಲಾಂಟೇಶನ್ ಅವರು M P M M P M ಅವ್ರಿಗೆ ಗಮನಕ್ಕೆ ಬರುತ್ತೆ, ಇವರು ಕಟಾವು ಮಾಡಿ ಸುಮಾರು ಹತ್ತಾರು ಲೋಡ್ ಸಾಗಿಸಿದ್ದಾರೆ. ಇವತ್ತಲ್ಲಿ ಊರನ್ನೆಲ್ಲ ಹಿಡಿದು ನಿಲ್ಲಿಸಿದ್ದಾರೆ ಗಾಡಿನ. ಈಗ ನಾವು ನೀವು ಹೋಗೋಣ, ಏನಾಗಿದೆ ಅಂತ ನೋಡೋಣ. ಅಂದರೆ ಅಧಿಕಾರಿಗಳು ಹೆಂಗೆ ಅಂದರೆ ಯಾರ್ದು ಹೆದರಿಕೆ ಇಲ್ಲದೆ ಅವ್ರ ಪಾಡಿಗೆ ಅವ್ರು ರಾಜಾರೋಷವಾಗಿ ಅವರು ಒಂದು ಕಡೆ ಅಕ್ರಮಕ್ಕೆ ಇಳಿದಿದ್ದಾರೆ, ಈಗ ಶಾಸಕರು ಒಂದು ಕಡೆ ಅಕ್ರಮಕ್ಕೆ ಇಳಿದು ಇವತ್ತು ಇಲ್ಲಿನ ಜನರ ಸ್ಥಿತಿ, ಇಲ್ಲಿನ ಕೂಲಿ ಕಾರ್ಮಿಕರದು, ರೈತರದು ಸ್ಥಿತಿ ಅಧೋಗತಿ ಹೋಗಿದೆ. ಹಾಗಾಗಿ ನಾವು ಇನ್ನು ಅನಿವಾರ್ಯ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದ್ರೆ ನಾವು ಹೋರಾಟ ಮಾಡೋದು.